ಶಿಡ್ಲಘಟ್ಟ - ಮಳ್ಳೂರು ಬಸ್ ಪ್ರಯಾಣದ ಟಿಕೆಟ್ನಲ್ಲಿ ಮತದಾನದ ಕುರಿತು ಜಾಗೃತಿ. ಲೋಕಸಭೆ ಚುನಾವಣೆ ಹಿನ್ನೆಲೆ ಮತದಾನದ ಕುರಿತು ಜಾಗೃತಿಯಲ್ಲಿ ಕೆಎಸ್ಆರ್ಟಿಸಿ ತನ್ನದೇ ಆದ ಶೈಲಿಯಲ್ಲಿ ಜನರನ್ನು ತಲುಪುವ ಮೂಲಕ ಮತದಾನದ ಕುರಿತು ಜಾಗೃತಿ ಮೂಡಿಸುತ್ತಿದ್ದು, ಅಲ್ಲಿ ಶಿಡ್ಲಘಟ್ಟ - ಮಳ್ಳೂರು ಗ್ರಾಮಕ್ಕೆ ಪ್ರಯಾಣಿಸಿದ ಪ್ರಯಾಣಿಕನ ಟಿಕೆಟ್ನ ಪ್ರತಿ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಟಿಕೆಟ್ನ ಕೆಳಗಡೆ ಇರುವ ಜಾಗದಲ್ಲಿ ಪುಟ್ಟದಾಗಿ ಚುನಾವಣೆ ನಡೆಯುವ ಎರಡು ದಿನಾಂಕಗಳನ್ನು ನಮೂದಿಸಲಾಗಿದೆ. ಮತದಾನ ನಮ್ಮೆಲ್ಲರ ಹಕ್ಕು, ತಪ್ಪದೆ ಮತ ಚಲಾಯಿಸಿ ಎಂದು ಶರಾ ಕೂಡ ಬರೆದಿದೆ. ಈ ಮೂಲಕ ಕೆಎಸ್ಆರ್ಟಿಸಿ ತನ್ನ ಟಿಕೆಟ್ ಪ್ರತಿಯ ಮೂಲಕ ಮತದಾನದ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿರುವುದಕ್ಕೆ ಭಾರಿ ಮೆಚ್ಚುಗೆಯೂ ವ್ಯಕ್ತವಾಗಿದೆ. ಕೆಎಸ್ಆರ್ಟಿಸಿ ತನ್ನದೇ ಆದ ರೀತಿಯಲ್ಲಿ ಮತದಾನದ ಜಾಗೃತಿ ಮೂಡಿಸುತ್ತಿದೆ.